ಸರ್, ನಮಗೆ ಏನೇ ಆದರೂ ಕೂಡ ಅದು ರಂಗಿತರಂಗ ಅನ್ನೋ ತಲೆಯಲ್ಲಿ ಉಳಿದು ಬಿಟ್ಟಿದೆ. ಸೊ ಅನೂಪ್ ಸರ್ ಅಂತ ಬಂದಾಗ ನಮಗೆ ರಂಗಿತರಂಗ, ಅಥವಾ ನಿಮ್ಮ ಬ್ರದರ್ ಅಂತ ಬಂದಾಗ ರಂಗಿತರಂಗ ಅಂತ ಉಳಿದು ಬಿಟ್ಟಿದೆ. ಈಗ ಮೊನ್ನೆ ನಾವು ಆ ಟೈಟಲನ್ನು ನೋಡ್ತಿದ್ದಂಥ ಸಂದರ್ಭದಲ್ಲಿ ನಾವು ಕೂಡ ಅಭಿಮಾನಿಗಳ ಜೊತೆ ನಿಂತು ನೋಡ್ತಾ ಇದ್ವಿ. ಆ ಟೈಟಲ್ ಇದ್ದಂಥ ರೀತಿ ಆಗಿರ್ಬೋದು, ಅದರಲ್ಲಿದ್ದಂಥ ಕೆಲವೊಂದು ಚಿತ್ರಣಗಳಲ್ಲಾಗಿರ್ಬೋದು ಕಾಡುತ್ತೆ ನಮ್ಮನ್ನು. ಸೊ ಜನರು ಕೂಡ ಒಳ್ಳೆ ರಿಯಾಕ್ಟ್ ಮಾಡಿದ್ದಾರೆ ಅದಕ್ಕೆ. ನಿಮಗೆ ಅದು ಎಷ್ಟು ಖುಷಿ ಕೊಟ್ಟಿದೆ, ಮೊದಲ ನಿಮ್ಮ ಮೊದಲ ರಿಯಾಕ್ಷನ್?
ನಾವು ರಿಲೀಸ್ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಏನೇ ಬಿಟ್ಟಾಗಲೂ ಒಂದು ಕಂಟೆಂಟ್ ನಮಗೊಂದು ಆತಂಕ ಇರುತ್ತೆ.
ಹ್ಮ್ ಹ್ಮ್
ಬಟ್ ಬಿಟ್ಟು ಐದು ನಿಮಿಷಕ್ಕೆ ಗೊತ್ತಾಯಿತು ಜನ ತುಂಬ ಇಷ್ಟಪಟ್ಟಿದ್ದಾರೆ ಅಂತ.
ಹ್ಮ್
ತುಂಬಾ positive comments and appreciation and
ಹ್ಮ್
ಆರು ವರ್ಷದಿಂದ ಏನು ನಾವು ಹಿಂದೆ ಅನೌನ್ಸ್ ಮಾಡಿದ್ವಿ, ಅವತ್ತಿಂದ ಇವತ್ತುವರೆಗೂ ಅದೇ ಒಂದು ಎಕ್ಸ್ಪೆಕ್ಟೇಷನ್ನ ಮತ್ತು ಹೈಪ್ನ ಮೇಂಟೈನ್ ಮಾಡ್ಕೊಂಬಂದಿದ್ರು ಫ್ಯಾನ್ಸ್ ಎಲ್ಲ.
ಹ್ಮ್ ಹ್ಮ್
ಸೊ ಅವರೆಲ್ಲ ಒಂದು ಎಕ್ಸೈಟ್ ಆದರು, ಅದೇ ಖುಷಿ ನಮಗೆ. ಯಾಕಂದರೆ ಆರು ವರ್ಷ ಕಾದು ನಾವೇನೋ ಒಂದು ಬಿಟ್ಟಿದ್ದ ಕಂಟೆಂಟ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದಾಗ ನಮಗದು ಒಂದು ಹಿಂದೇಟಾಗ್ತಾಯಿತ್ತು.
ಹ್ಮ್
ಬಟ್ ತುಂಬಾ ಪಾಸಿಟಿವ್ ಆಗಿ ಬಂತು response, so we very happy.
hmm Okay sir, ಈಗ ಅಲ್ಲಿ ಬಿ ಆರ್ ಬಿ ಅಂತ ಬಂದಾಗ ಅಲ್ಲಿ ಏನೋ ಸಮಥಿಂಗ್ ಇದೆ ಅಂತ ಕೇಳ್ಪಟ್ಟೆ ನಾನು. ಅದು ನಿಮ್ಮ ಮಾತುಗಳಿಂದಲೇ ಕೇಳೋಣ ಅಂತ. ಆ ಟೈಟಲ್ ಅಲ್ಲಿ ಬಿ ಆರ್ ಬಿ ಅದೇನೋ ಒಂದು ಹೇಳುತ್ತೆ ಅಂತ ಕೇಳ್ಪಟ್ಟೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಸರ್. ಆ್ಯಂಡ್ ಅದರಲ್ಲಿ ಇದ್ದಂಥ ಅಷ್ಟೂ ಚಿತ್ರಣಗಳು ಕೂಡ ಅದೊಂಥರ ಕಾಡುತ್ತೆ, ಏನಿರ್ಬೋದು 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 ಅಂತ ಹೇಳಿ ಈಗಲೇ ನಮಗೊಂಥರ ಕುತೂಹಲವನ್ನ ಸೃಷ್ಟಿ ಮಾಡಿದೆ. ಆ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಸರ್.
ಅಂದರೆ ಅಫ್ಕೋರ್ಸ್ billa ranga basha ಅಂತ ಬಿ ಆರ್ ಬಿ ಅಂದರೆ ಇವಾಗ ನಾವೇನು ಕಾನ್ಸೆಪ್ಟ್ ವೀಡಿಯೋ ಅಂತ ಬಿಟ್ವಿ, ಅದು ಆ ಪ್ರಪಂಚದಲ್ಲಿರುವಂಥ ಕೆಲವು ಎಲಿಮೆಂಟ್ಸ್ನ ಅದರಲ್ಲಿ ಇನ್ಕಾಪ್ರೇಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ತುಂಬ ಜನ ಅದನ್ನ ಡಿಕೋಡ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್
ನಮ್ಮ ಇಂಟೆನ್ಷನ್ ಏನಿತ್ತು ಅಂದರೆ, ಇವತ್ತು ನೋಡಿದಾಗ ಒಂದು ಎಕ್ಸೈಟ್ ಆಗಬೇಕು ಜನ, ಎರಡನೇದಾಗಿ ನಮ್ಮ let's say ನಾವು ನೆಕ್ಸ್ಟ್ ಒಂದು ಟೀಸರ್ ಬಿಟ್ವಿ, ಅದು ಒಂದು ಟ್ರೈಲರ್ ಬಿಟ್ವಿ, ಅಥವಾ ಸಿನಿಮಾ ರಿಲೀಸ್ ಆಯಿತು, ಅದಾಗಿ ಮತ್ತೆ ಇದನ್ನು ಬಂದು ನೋಡಿದಾಗ ಅದು ಇನ್ನಷ್ಟು ಇನ್ನಷ್ಟು ಕನೆಕ್ಟ್ ಆಗಬೇಕು, ಓ ಈ ವಿಷಯ ಹೇಳೋಕ್ಕೆ ಹೊರಟಿದ್ರು ಈ ಪೋಸ್ಟ್ರಲ್ಲಿ, ಈ ವಿಡಿಯೋದಲ್ಲಿ ಅಂತ.
ಹ್ಮ್ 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 ಹ್ಮ್
ಸೊ ಆ ಥರ ತುಂಬ ಎಲಿಮೆಂಟ್ಸ್ಗಳಿದೆ. ನೀವು ಕೆಲವು ಇವಾಗ ಸಿಂಬಲ್ಸ್ ನೋಡಿರ್ಬೋದು, ಅದರಲ್ಲಿ ಕೆಲವು ಆರ್ಕಿಟೆಕ್ಚರ್ಸ್ ನೋಡಿರ್ಬೋದು.
ಹ್ಮ್ ಹ್ಮ್
ಇದೆಲ್ಲ ನೀವು ಮುಂದಿನ ನಮ್ಮ ಏನೇನು ಪ್ರೆಸೆಂಟೇಷನ್ಸ್ ಇದೆ ಅದು ನೋಡಿದಾಗ ವಾಪಸ್ ಇಲ್ಲಿ ಬಂದಾಗ ಅದೆಲ್ಲ ಕನೆಕ್ಟ್ ಆಗುತ್ತೆ, ಓ this was that, ಇದು ಅದು ಅಂತ ಹೇಳ್ಬಿಟ್ಟು.
ಹ್ಮ್ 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 ಓಕೆ
ಸೊ ಆ ರೀತಿ ಈಸ್ಟರ್ ಎಗ್ಸ್ ಅಂತ ಕರಿತೀವಿ.
ಹ್ಮ್
ಸೊ ಅದನ್ನು ಅಲ್ಲಲ್ಲಿ ಇಟ್ಟಿದ್ದೀವಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.